ಹಾಯ್ ಎವ್ರಿವನ್, ನಮಸ್ತೆ. ಇಂದಿನ ವಿಡಿಯೋಗೆ ಸ್ವಾಗತ. ಇವತ್ತಿನ ಪದಬಂಧವನ್ನು ಶುರು ಮಾಡುವ ಮೊದಲು ಕೆಲವೊಂದು ಗಮನಿಸಬೇಕಾದ ಅಂಶಗಳನ್ನು ತಿಳಿಸ್ತೀನಿ. ಸಾಮಾನ್ಯವಾಗಿ ಪದಬಂಧ ಇಲ್ಲಿ ಕಾಣುವ ರೀತಿಯಲ್ಲಿ ಕಪ್ಪು ಬಿಳುಪಿನ ಪುಟ್ಟ ಪುಟ್ಟ ಚೌಕಾಕಾರದ ಮಾದರಿಯಲ್ಲಿ ಇರುತ್ತದೆ. ಈ ಚೌಕಾಕಾರದಲ್ಲಿ ಕೆಲವೊಂದು ಕ್ರಮ ಸಂಖ್ಯೆಗಳನ್ನು ನಾವು ಗಮನಿಸಬಹುದು. ಈ ಕ್ರಮ ಸಂಖ್ಯೆಗಳನ್ನು ಎರಡು ವಿಭಾಗವಾಗಿ ಮಾಡಿರ್ತಾರೆ. ಮೊದಲನೇದು ಎಡದಿಂದ ಬಲಕ್ಕೆ ಹಾಗೂ ಮೇಲಿನಿಂದ ಕೆಳಕ್ಕೆ. ಸೊ ಎಡದಿಂದ ಬಲಕ್ಕೆ ಇರುವ ವಿಭಾಗದಲ್ಲಿ ಅದಕ್ಕೆ ಸಂಬಂಧಪಟ್ಟಿರೋ ಎಲ್ಲ ಕ್ಲೂಗಳನ್ನು ಇಲ್ಲಿ ಕೊಟ್ಟಿದ್ದಾರೆ. ಹಾಗೆಯೇ ಮೇಲಿನಿಂದ ಕೆಳಗೆ ಇರುವಂಥ ವಿಭಾಗದಲ್ಲಿ ಕೂಡ ಅದೇ ರೀತಿ ಇರುತ್ತೆ. ಪ್ರತಿಯೊಂದು ಕ್ಲೂನ ಮುಂದೆ ಬ್ರ್ಯಾಕೆಟ್ನಲ್ಲಿ ನಂಬರ್ಗಳನ್ನು ಕೊಟ್ಟಿರ್ತಾರೆ. ಈ ನಂಬರ್ಗಳು ಈ ಕ್ಲೂನ ಉತ್ತರದ ಎಷ್ಟು ಅಕ್ಷರಗಳು ಇರಬೇಕು ಅಂತ ನಮಗೆ ತಿಳಿಸುತ್ತೆ. ಅದೇ ರೀತಿ ಕೆಲವೊಂದು ಕ್ಲೂಗಳಲ್ಲಿ ಅಲ್ಲಲ್ಲೇ ನಮಗೆ ಈಸಿಯಾಗಿ ಊಹಿಸಬಹುದಾದ ಕೆಲವು ಇನ್ಫಾರ್ಮೇಷನ್ಗಳು ತಕ್ಷಣ ಸಿಗುತ್ತೆ. ಯಾವುದೇ ಪದಬಂಧವನ್ನು ಮಾಡಬೇಕಾದ್ರೆ ಸ್ವಲ್ಪ ಕನ್ನಡ ಜ್ಞಾನ, ಸ್ವಲ್ಪ ಪುರಾಣದ ಬಗ್ಗೆ ಸ್ವಲ್ಪ ಅರಿವು ಹಾಗೂ ಸಾಮಾನ್ಯ ಜ್ಞಾನ ಕೂಡ ಬೇಕಾಗುತ್ತೆ. ಇವತ್ತಿನ ಪದಬಂಧವನ್ನು ಶುರು ಮಾಡೋಣ. ಕ್ರಮ ಸಂಖ್ಯೆ ಎರಡು, ಅರಸರ ಮನೆತನ, ನಾಲ್ಕು ಅಕ್ಷರಗಳು, ರಾಜವಂಶ. ಸೊ ಈ ಎರಡನೇ ಕ್ರಮ ಸಂಖ್ಯೆಯ ನಾಲ್ಕು ಅಕ್ಷರಗಳಲ್ಲಿ ಎರಡನೇ ಕ್ರಮ ಸಂಖ್ಯೆಯ ಮೇಲಿನಿಂದ ಕೆಳಗೆ ಇರುವಂತಹ ಕ್ಲೂನ ಮೊದಲನೇ ಪದದ ಪದದ ಮೊದಲನೇ ಅಕ್ಷರ ಇಲ್ಲಿ ನಮಗೆ ಸಿಗತ್ತೆ. ಹಾಗೆಯೇ ಮೂರನೇ ಕ್ಲೂನ ಮೊದಲನೇ ಅಕ್ಷರ ನಮಗೆ ಸಿಗತ್ತೆ. ಇದರಿಂದ ನಮಗೆ ಆ ಕ್ಲೂಗಳಲ್ಲಿ ಉತ್ತರಗಳನ್ನು ಬೇಗ ಹುಡುಕೋಕ್ಕೆ ಸಹಾಯ ಆಗುತ್ತೆ. ನಾವು ಎರಡನೇ ಮೇಲ್ಗಡೆಯಿಂದ ಕೆಳಗಡೆ ಇರುವಂಥ ಕ್ಲೂನ ಗಮನಿಸೋಣ. ಮೂರಕ್ಷರದ ಕತ್ತೆ. ಇಲ್ಲಿ ಕತ್ತೆ ಅನ್ನೋ ಪದಕ್ಕೆ ಸಮಾನಾರ್ಥಕ ಪದ ಮೂರು ಅಕ್ಷರದ್ದಾಗಿರಬೇಕು. ಹಾಗಾಗಿ ಮೂರು ಅಕ್ಷರದ ಕತ್ತೆ ಅಂತ ಕೊಟ್ಟಿದ್ದಾರೆ. ರಾ ಇಂದ ಶುರುವಾಗುವಂಥದ್ದಕ್ಕೆ ರಾಸಭಾ ಅಂತ ಹೇಳ್ತಾರೆ.
ಈಗ ಅದೇ ರೀತಿಯಲ್ಲಿ ಮೂರನೇ ಕ್ರಮ ಸಂಖ್ಯೆಯನ್ನು ಗಮನಿಸೋಣ. ಪ್ರತಿಜ್ಞೆಯ ಪರ್ಯಾಯ ಪದ ಮೂರು ಅಕ್ಷರಗಳು. ಪ್ರತಿಜ್ಞೆಯ ಪರ್ಯಾಯ ಪದ, ಪ್ರತಿಜ್ಞೆ ಅನ್ನೋ ಪದಕ್ಕೆ ಪರ್ಯಾಯ ಪದ ಅಂತಂದರೆ ಸಮಾನಾರ್ಥಕ ಪದ, ಇಂಗ್ಲೀಷಲ್ಲಿ ಹೇಳೋದಾದರೆ ಸಿನಾನಿಮ್ಸ್ ಅಂತ ಹೇಳ್ತಾರೆ. ಸೊ ಪ್ರತಿಜ್ಞೆಗೆ ಶಪಥ. ಈಗ ಏಳನೇ ಕ್ಲೂನ ಗಮನಿಸೋಣ. ಇಲ್ಲಿ ಆಲ್ರೆಡಿ ಎರಡು ಅಕ್ಷರಗಳು ಕೊಟ್ಟಿರೋದ್ರಿಂದ ನಮಗೆ ಊಹಿಸೋಕ್ಕೆ ಸುಲಭ ಆಗತ್ತೆ. ಶತಪ್ರಯತ್ನಕ್ಕೆ ಹೆಸರಾದ ಅರಸ, ನಾಲ್ಕು ಅಕ್ಷರಗಳು. ಶತಪ್ರಯತ್ನ, ಹಲವಾರು ಒಂದೇ ಕಾರ್ಯವನ್ನು ಹಲವಾರು ಬಾರಿ ಪ್ರಯತ್ನಿಸಿ ಕಡೆಯಲ್ಲಿ ಜಯಗಳಿಸಿದಂಥ ಅರಸ ಯಾರು ಅಂದರೆ ಭಗೀರಥ. ಭಗೀರಥ ಅನ್ನೋ ರಾಮನ ವಂಶದ ಅರಸ ತನ್ನ ಪೂರ್ವಜರಿಗೆ ಮೋಕ್ಷ ಸಿಗಲಿ ಅಂತ ಭಾಗೀರಥಿಯನ್ನು ಭೂಮಿಗೆ ತಪಸ್ಸು ಮಾಡಿ ಕರೆದುಕೊಂಡು ಬರ್ತಾನೆ. ಸೊ ಹಾಗಾಗಿ ನಾವು ಯಾವ್ದಾರೋ ಪ್ರಯತ್ನಕ್ಕೆ ತುಂಬ ಕಷ್ಟಪಟ್ಟು ಪದೇ ಪದೇ ಒಂದೇ ಕೆಲಸವನ್ನು ಕಷ್ಟಪಟ್ಟು ಮಾಡಿ ಅದನ್ನು ಸಕ್ಸಸ್ಫುಲ್ ಮಾಡೋ ಅಂಥ ಪ್ರಯತ್ನಕ್ಕೆ ನಾವು ಭಗೀರಥ ಪ್ರಯತ್ನ ಅಂತ ಕೂಡ ಕರಿತೀವಿ. ಮುಂದಿನ ಕ್ಲೂನ ಗಮನಿಸೋಣ. ಕೋಪಗೊಂಡ ಶಿವ, ಮೊದಲನೆಯ ಕ್ರಮ ಸಂಖ್ಯೆ, ಎರಡು ಅಕ್ಷರ. ರುದ್ರ. ರುದ್ರ ಶಿವನ ಒಂದು ಅವತಾರ. ಶಿವ ಸೌಮ್ಯವಾಗಿ ಅವತಾರ ಇದ್ದರೆ ರುದ್ರ ಸ್ವಲ್ಪ ಕೋಪಗೊಂಡ ಶಿವ ಅವತಾರದಲ್ಲಿರುತ್ತೆ, ಹಾಗಾಗಿ ರುದ್ರ ಆಗತ್ತೆ. ಈಗ ಐದನೇ ಕ್ಲೂನ ಗಮನಿಸೋಣ. ಶಶಿ ಮತ್ತು ನಗು ಸೇರಿ ಆದ ಹೆಸರು, ನಾಲ್ಕು ಅಕ್ಷರ. ಇಲ್ಲಿ ಒಂದು ಹೆಸರು, ಅದರಲ್ಲಿ ಏನಿರಬೇಕು ಅಂದರೆ ಶಶಿ ಅಂದರೆ ಚಂದ್ರ, ನಗು ಅಂದರೆ ಸ್ಮೈಲ್. ಸೊ ಶಶಿ ಮತ್ತು ನಗು ಸೇರಿ ಆದ ಹೆಸರು. ಸೊ ಶಶಿ ಅಂದರೆ ಚಂದ್ರ, ನಗು ಅಂದರೆ ಹಾಸ, ಚಂದ್ರಹಾಸ. ಈಗ ಐದನೇದು ಮೇಲಿನಿಂದ ಕೆಳಗೆ ಗಮನಿಸೋಣ. ಸಂಪಿಗೆ ಎಂಬರ್ಥದ ಪದ, ಮೂರು ಅಕ್ಷರ, ಚಂಪಕ. ಒಂಬತ್ತನೇದು ಗಮನಿಸೋಣ. ಒಪ್ಪಂದ ಕೊನೆಗೆ ದೀರ್ಘ, ಮೂರು ಅಕ್ಷರ. ಇಲ್ಲಿ ನೋಡಿ, ಒಪ್ಪಂದ ಅನ್ನುವ ಪದದ ಸಮಾನಾರ್ಥಕ ಪದ ಕೊನೆಗೆ ದೀರ್ಘ ಅಂದರೆ ಕೊನೆಯ ಅಕ್ಷರ ದೀರ್ಘಾಕ್ಷರ ಇರಬೇಕು. ಒಪ್ಪಂದ ಅಂದರೆ ಕರಾರು, ದೀರ್ಘಾಕ್ಷರ ಇರೋದ್ರಿಂದ ಕರಾರು ಅಂತ ಆಗತ್ತೆ. ಈಗ ಆರನೇ ಕ್ಲೂನ ಗಮನಿಸೋಣ. ಹೂವಿನ ದಳ, ಮೂರು ಅಕ್ಷರ. ಹೂವಿನ ದಳಕ್ಕೆ ಮೂರು ಅಕ್ಷರದ ಸಮಾನಾರ್ಥಕ ಪದ ಪಕಳೆ. ಹಾಗೆ ನಾಲ್ಕನೇದು ಗಮನಿಸೋಣ. ಮಳೆ ಬಿಸಿಲು ಜೊತೆಯಾಗಿ ಬಂದಾಗ ಆಕಾಶದಲ್ಲಿ ಮೂಡಿದ ಬಣ್ಣದ ಚಿತ್ತಾರ, ನಾಲ್ಕು ಅಕ್ಷರಗಳು. ಮಳೆ ಬಿಸಿಲು ಒಟ್ಟಿಗೆ ಬಂದಾಗ ಆಕಾಶದಲ್ಲಿ ಕಾಣಿಸೋಂತಹ ಬಣ್ಣದ ಚಿತ್ತಾರ. ಸಾಮಾನ್ಯವಾಗಿ ಇದನ್ನು ಹೋದ ತಕ್ಷಣ ನಮಗೆ ಜ್ಞಾಪಕ ಬರೋದು ಕಾಮನಬಿಲ್ಲು. ಕಾಮನಬಿಲ್ಲು ಐದು ಅಕ್ಷರಗಳಾಯಿತು. ನಾಲ್ಕು ಅಕ್ಷರದ್ದೇನು? ಮಳೆಬಿಲ್ಲು. ಓಕೆ, ಇಲ್ಲಿ ಹತ್ತನೇ ಹಾಗೂ ಹನ್ನೊಂದನೇ ಕ್ಲೂಗಳೇನಿದೆ ಎರಡು ಅಕ್ಷರದ್ದಾಗಿದೆ. ಎರಡರಲ್ಲೂ ಒಂದೊಂದು ಅಕ್ಷರನ ನಾವು ಆಲ್ರೆಡಿ ಬರೆದಿದ್ದೀವಿ. ಸೊ ಉನ್ ಉಳಿದ ಅಕ್ಷರಗಳನ್ನು ನಾವು ಊಹಿಸಬೇಕಾಗತ್ತೆ. ಸೊ ಕ್ಲೂ ಗಮನಿಸೋಣ. ಹತ್ತನೇದು ಬಾಹ್ಯ ಚಲವು, ಎರಡು ಅಕ್ಷರ. ಬಾಹ್ಯ ಚಲವು ಅಂತಂದರೆ ಹೊರಗಡೆಯಿಂದ ಕಾಣುವಂತಹ ರೂಪ. ಸೊ ಚೆಲುವು ಅಂದರೆ ರೂಪ ಆಗತ್ತೆ. ಅದೇ ರೀತಿ ಹನ್ನೊಂದನೇದು ಗಮನಿಸೋದಾದರೆ ಅಲ್ಲಲ್ಲಿ ಹರಡಿರುವ ಸುದ್ದಿ, ಎರಡು ಅಕ್ಷರ. ಮೊದಲನೇ ಅಕ್ಷರ ಏನಾಗತ್ತೆ ಇಲ್ಲಿ? ಗುಲ್ಲು ಅಂತ ಆಗತ್ತೆ. ಗುಲ್ಲು, ಪುಕಾರು ಅಂತ ಹೇಳ್ತಾರಲ್ಲ, ಅದು ಅದರ ಅರ್ಥ ಇದು. ಅಲ್ಲಲ್ಲಿ ಹರಡಿರುವ ಸುದ್ದಿ ಗುಲ್ಲು ಅಂದರೆ ನಿಖರವಾಗಿ ಸುದ್ದಿ ಇರೋದಿಲ್ಲ, ಹಾಗಂತೆ ಹೀಗಂತೆ ಅಂತ ರೂಮರ್ಸ್ ಹರಡುತ್ತಲ್ಲ, ಪುಕಾರು, ಸೊ ಅದನ್ನು ಗುಲ್ಲು ಅಂತ ಹೇಳ್ತಾರೆ. ಸೊ ಹನ್ನೆರಡನೇದು ಗಮನಿಸೋಣ. ಇತರರಿಗೆ ಸಹಾಯ ಮಾಡುವವನು, ಐದು ಅಕ್ಷರಗಳು. ಇತರರಿಗೆ ಸಹಾಯ ಮಾಡುವಂಥವ್ರನ್ನ ಪರೋಪಕಾರಿ ಅಂತಾರೆ. ಹೀಗೆ ಎಂಟು ಎಂಟನೇ ಕ್ಲೂ ನೋಡೋಣ. ಅರ್ಜುನನಿಗೆ ಶ್ರೀಕೃಷ್ಣ ಮಾಡಿದ ಬೋಧನೆ, ಐದು ಅಕ್ಷರಗಳು. ಇದು ಸಾಮಾನ್ಯವಾಗಿ ಗೊತ್ತಿರುವಂತಹ ಪದ ಗೀತೋಪದೇಶ.
ಹದಿಮೂರನೇದು ಗಮನಿಸೋಣ. ಕಾಡು ಪ್ರಾಣಿಯೊಂದು ತಲೆ ಕೆಳಗಾಗಿದೆ, ಎರಡು ಅಕ್ಷರಗಳು. ಇಲ್ಲಿ ನೋಡಿ, ಕಾಡು ಪ್ರಾಣಿ ಎಂಬ ಪದದ ಸಮಾನಾರ್ಥಕ ಪದವನ್ನು ತಲೆ ಕೆಳಗಾಗಿದೆ ಅಂದರೆ ಕೆಳಗಿನಿಂದ ಮೇಲೆ ಬರಿಬೇಕು. ಸಾಮಾನ್ಯವಾಗಿ ನಾವು ಎಡದಿಂದ ಬಲಕ್ಕೆ ಹಾಗೂ ಮೇಲಿನಿಂದ ಕೆಳಗೆ ಅಂತಲೇ ಬರೆಯೋದು. ಇಲ್ಲಿ ತಲೆ ಕೆಳಗಾಗಿದೆ ಅಂದರೆ ಕೆಳಗಿನಿಂದ ನಾವು ಮೇಲೆ ಬರಿಬೇಕು, ಕ್ರಮವಾಗಿ ಬರಿಬೇಕಾಗತ್ತೆ. ಎರಡನೇ ಅಕ್ಷರ ರಿ ಇರೋದ್ರಿಂದ ಕಾಡು ಪ್ರಾಣಿ, ಎರಡು ಅಕ್ಷರದ ಕಾಡು ಪ್ರಾಣಿ ನರಿ ಆಗುತ್ತೆ. ಹಾಗಾಗಿ ಇದನ್ನು ನರಿ, ಕೆಳಗಿನಿಂದ ಮೇಲೆ. ಹದಿನೈದನೇದು ಗಮನಿಸೋಣ. ಕ್ಯಾಶ್ ಕನ್ನಡದಲ್ಲಿ ಮೂರು ಅಕ್ಷರಗಳು. ಇಲ್ಲಿ ಆಲ್ರೆಡಿ ನಾವು ಗಮನಿಸೋ ಹಾಗೆ ಕ್ಯಾಶ್, ಕ್ಯಾಶ್ ಅಂತಂದರೆ ಹಣ. ಸೊ ಕನ್ನಡದಲ್ಲಿ ಕ್ಯಾಶನ್ನು ಏನಂತ ಹೇಳ್ತಾರೆ? ನಗದು. ಈಗ ಹದಿನಾಲ್ಕನೇದು ಗಮನಿಸೋಣ. ಹದಿನಾಲ್ಕನೇದು ಎಡದಿಂದ ಬಲಕ್ಕೆ ಹಾಗೂ ಮೇಲಿನಿಂದ ಕೆಳಗೆ ಎರಡು ಕ್ಲೂಗಳು ಇದೆ. ಒಂದು ಜನಪ್ರಿಯ ಗುಂಪು ಆಟ, ಎರಡು ಅಕ್ಷರ. ಗುಂಪು ಆಟ ಅಂದರೆ ಗ್ರೂಪ್ ಗೇಮ್, ಜನಪ್ರಿಯ ಫೇಮಸ್ ಗ್ರೂಪ್ ಗೇಮ್. ಸೊ ಎರಡು ಅಕ್ಷರದ್ದು ಹಾಕಿ. ಹಾಕಿ ಆಟ ಒಂದು ಜನಪ್ರಿಯ ಗುಂಪು ಆಟ. ಈಗ ಹದಿನಾಲ್ಕನೇದು ಮೇಲಿನಿಂದ ಕೆಳಗೆ ಇರುವಂಥ ಕ್ಲೂನ ನೋಡೋಣ. ಮಕ್ಕಳ ಮೊದಲ ದಂತ ನಾಲ್ಕು ಅಕ್ಷರಗಳು, ಹಾಲು ಹಲ್ಲು. ಈಗ ನಾವು ಹದಿನೇಳನೇದು ಗಮನಿಸೋಣ. ವೇದವ್ಯಾಸರ ತಂದೆ, ನಾಲ್ಕು ಅಕ್ಷರ. ವೇದವ್ಯಾಸ ಮಹಾಭಾರತವನ್ನು ಬರೆದವರು, ಅಂದರೆ ಹೇಳಿದವರು, ಅವರ ಕಲ್ಪನೆ ಅದು, ಅದನ್ನು ಬರೆದವರು ಗಣೇಶ. ಸೊ ವೇದವ್ಯಾಸರ ತಂದೆಯೇ ಯಾರು ಅಂದರೆ ಪರಾಶರ. ಹದ್ ಹದಿನೇಳನೇ ಕ್ಲೂಗಳನ್ನು ಗಮನಿಸೋಣ. ಕೊಡಲಿಯ ಸಮಾನಾರ್ಥಕ ಪದ ಮೂರು ಅಕ್ಷರ. ಮೂರು ಅಕ್ಷರದ ಕೊಡಲಿಯ ಸಮಾನಾರ್ಥಕ ಪದ ಪರಶು.
ಈಗ ಹತ್ತೊಂಬತ್ತನೇದು ಗಮನಿಸೋಣ. ಆಲ್ರೆಡಿ ಈ ಪದದ ಎರಡು ಅಕ್ಷರಗಳಿದೆ. ಮೂರನೇ ಅಕ್ಷರ ಅಂದರೆ ಮಧ್ಯದ ಅಕ್ಷರ ನಾವು ಊಹಿಸಬೇಕು. ಕ್ಲೂ ಗಮನಿಸೋಣ. ಮನೆ ಎದುರಿನ ವಿಶಾಲ ಕೋಣೆ. ಮನೆ ಎದುರಿನ ವಿಶಾಲವಾದ ಕೋಣೆ, ಮೂರು ಅಕ್ಷರ, ಹಜಾರ. ಹಜಾರ ಅಂತಂದರೆ ಕನ್ನಡದಲ್ಲಿ ಕನ್ನಡದಲ್ಲಿ ಹಜಾರ ಅಂತ ಹೇಳ್ತೀವಿ. ಇಂಗ್ಲೀಷಲ್ಲಿ ಲಿವಿಂಗ್ ರೂಮ್ ಅಥವಾ ಹಾಲ್ ಅಂತ ಹೇಳ್ತೀವಿ. ಈಗ ಹದಿನೆಂಟನ್ನು ಗಮನಿಸೋಣ. ಮಾವಿನ ಹಣ್ಣನ್ನು ಹೀಗೂ ಹೇಳುತ್ತಾರೆ, ಮೂರು ಅಕ್ಷರ. ರಕಾರದಿಂದ ಶುರುವಾಗುವಂತಹ ಮಾವಿನ ಹಣ್ಣಿನ ಸಮಾನಾರ್ಥಕ ಪದ ರಸಾಲ ಆಗತ್ತೆ. ಸೊ ಇಪ್ಪತ್ತನೇದು ಗಮನಿಸೋಣ. ಮಧ್ಯಾಹ್ನ ಮತ್ತು ರಾತ್ರಿಯ ನಡುವಿನ ಅವಧಿ, ನಾಲ್ಕು ಅಕ್ಷರ. ಮಧ್ಯಾಹ್ನ ಮತ್ತು ರಾತ್ರಿ, ಸಾ ಇಂದ ಶುರುವಾಗುವಂತಹ ಅವಧಿ ಹೆಸರು ಸಾಯಂಕಾಲ. ಹಾಗೆಯೇ ಇಪ್ಪತ್ತೆರಡನೆಯದು ಗಮನಿಸೋಣ. ಉತ್ತಮ ಫಲಿತಾಂಶ ಎಂಬರ್ಥದಲ್ಲಿ ಬಳಸುವ ಪದ ನಾಲ್ಕು ಅಕ್ಷರ. ಶು ಮತ್ತು ಲ ಇವೆರಡರ ಮಧ್ಯದಲ್ಲಿರುವಂಥ ಅಕ್ಷರಗಳನ್ನು ನಾವು ಊಹಿಸಬೇಕು. ಇದಕ್ಕೆ ಉತ್ತರ ಶುಭ ಫಲ. ಶುಭ ಫಲ. ಈಗ ಇಪ್ಪತ್ತೊಂದನೇದು, ಉತ್ತರ ಭಾರತದ ಪ್ರಸಿದ್ಧ ಶಿವಕ್ಷೇತ್ರ, ಎರಡು ಅಕ್ಷರ. ಉತ್ತರ ಭಾರತದಲ್ಲಿರುವ ಹೆಸರಾಂತ ಈಶ್ವರನ ಕ್ಷೇತ್ರ, ಎರಡಕ್ಷರ. ಮೊದಲನೇ ಅಕ್ಷರ ಕ ಇರೋದ್ರಿಂದ ಅದು ಬೇರೆ ಯಾವುದೂ ಅಲ್ಲ, ಕಾಶಿ. ಈಗ ಕಡೆಯದಾಗಿ ಉಳಿದುಕೊಂಡಿರುವುದು ಹದಿನಾರನೇದು. ಹದಿನಾರನೇ ಕ್ಲೂಗನ್ನು ಗಮನಿಸೋಣ. ಮೂರಕ್ಷರದ ರೇಷ್ಮೆ ಬಟ್ಟೆ. ಇದರಲ್ಲಿ ಎರಡು ಅಕ್ಷರ ಆಲ್ರೆಡಿ ಬಂದಿರೋದ್ರಿಂದ ನೀವು ಯಾರಾದರೂ ಇದನ್ನು ಊಹಿಸಿ ಹೇಳಬಲ್ಲಿರಾ ಯಾವುದು ಈ ಪದ ಅಂತ? ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿ ಆಗ್ತೀನಿ. ಮುಂದಿನ ವಿಡಿಯೋದಲ್ಲಿ ಹದಿನಾರರ ಉತ್ತರವನ್ನು ಸಹ ನಾನು ನಿಮಗೆ ಹೇಳ್ತೀನಿ. ಅಲ್ಲಿವರೆಗೆ ಊಹಿಸ್ತಾ ಇರಿ. ಹಾಗೂ ಇವತ್ತಿನ ಪದಬಂಧದಲ್ಲಿ ಯಾವ ಹೊಸ ಅಕ್ಷರಗಳನ್ನು ಸಾರಿ ಪದಗಳನ್ನು ನೀವು ಕಲ್ತಿರಿ ಅಂತ ಹೇಳ್ತೀರಾ? ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಭೇಟಿ ಆಗ್ತೀನಿ. ಅಲ್ಲಿವರೆಗೆ ನಮಸ್ತೆ, ಟೇಕ್ ಕೇರ್.